ಮದುವೆ ಆದ ಮೇಲೆ ಹೆಣ್ಮಕ್ಳು ಹೆಂಗಿರ್ತಾರೆ, ಹೆಂಡತಿ ಹೆಂಗಿರ್ತಾಳೆ ಅಂತಂದ್ರೆ ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ಒಂದ್ ಸಾರಿ ಹಿಂಗೆ ಮದುವೆ ಆಗಿರ್ತಕ್ಕಂಥ ದಂಪತಿಗಳು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಗಂಡನಿಗೆ ಭಯಭಕ್ತಿಯಿಂದ ಇರ್ಬೇಕಂತೇಳಿ ವಾಕ್ಯ ಹೇಳುತ್ತೆ, ಗಂಡನಿಗೆ ಎಲ್ಲಾ ವಿಷಯದಲ್ಲಿ ವಿಧೇಯತೆಯಿಂದ ಇರ್ಬೇಕಂತೇಳಿ ವಾಕ್ಯ ಹೇಳುತ್ತೆ, ಗಂಡನ ಮಾತನ್ನ ಕೇಳ್ಬೇಕಂತೇಳಿ ವಾಕ್ಯ ಹೇಳುತ್ತೆ, ಗಂಡನನ್ನ ಚೆನ್ನಾಗಿ ನೋಡಿಕೊಳ್ಬೇಕು. ಅವ್ರ ಮನೆಯವರಾದ್ರೂ ನೀನ್ ನಿನ್ ಗಂಡ ಹೆಂಗಿರ್ಬೇಕಮ್ಮ, ಚೆನ್ನಾಗಿರ್ಬೇಕು, ಗಂಡನನ್ನ ಚೆನ್ನಾಗಿ ನೋಡ್ಕೊಬೇಕಂತ ಹೇಳ್ತಿರ್ತೀರಿ ನೀವು ನಿಮ್ ಮಕ್ಕಳನ್ನ ಕೊಟ್ಟಂತವ್ರು. ಹಲ್ಲೆಲೂಯಾ. ಪ್ರೈಸ್ ಗಾಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಅವಾಗ ಮದುವೆಯಾದ ಹೊಸ್ತಲ್ಲಿ ಈ ತಾಯಿ ಏನ್ ಮಾಡ್ತಾ ಇದ್ದಾಳೆ, ಗಂಡ ಕೆಲ್ಸಕ್ಕೆ ಹೋಗಿ ಗಾಡಿ ಮೇಲೆ ಬರ್ಬೇಕಾದ್ರೆ ಗೇಟ್ ಹತ್ರನ ಹೋಗಿ ಗೇಟ್ ತೆಗೆದು ಬಂದ್ರಿ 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 ಅಂತೇಳಿ ಎಲ್ಲ ಸಾಮಾನ್ ತಗೊಂಡು ಏನ್ ಮಾಡ್ತಾ ಇದ್ಲು, ಒಳಗಡೆ ಹೋಗ್ತಾ ಇದ್ಲು. ಹಲ್ಲೆಲೂಯಾ. ಆಯ್ತು, ಮದುವೆ ಆಗಿ ಸ್ವಲ್ಪ ದಿವಸ ಆದ್ಮೇಲೆ ಅವಾಗ ಗೇಟ್ ತೆಗಿಲಿಲ್ಲ, ಆತನೇ ಇಳಿದು ಗೇಟ್ ತಕೊಂಡು ಒಳಗಡೆ ಬಂದ. ಮೆಟ್ಲ ಹತ್ರ ಗೇಟ್, ಮನೆ ಇರ್ಬೇಕಾದ್ರೆ ಮೆಟ್ಲಿರ್ತಾವಲ್ಲ, ಆ ಮೆಟ್ಲ ಹತ್ರ ಬಂದು ಬಂದ್ರಿ ಇವಾಗ ಅಂತೇಳಿ ಏನ್ ಮಾಡಿದ್ಲು, ಅವೆಲ್ಲ ಸಾಮಾನ್ ತಗೊಂಡು. ಹಲ್ಲೆಲೂಯಾ. ಅದಾದ್ಮೇಲೆ ಮತ್ತೆ ಸ್ವಲ್ಪ ದಿವಸ ಕಳೀತು. ಸ್ವಲ್ಪ ದಿವಸ ಕಳೆದ್ಮೇಲೆ ಗೇಟು ಇಲ್ಲ, ಮೆಟ್ಲು ಇಲ್ಲ, ಮನೆ ಬಾಗ್ಲ ಹತ್ರ ಬಂದಿ. ಎಲ್ಲಿ ಬಂದ್ಲು? ಮನೆ ಬಾಗ್ಲ ಹತ್ರ. ಗೇಟು ಏರಿದ, ಮೆಟ್ಲು ಏರಿದ, ಮನೆ ಬಾಗ್ಲ ಹತ್ರ ಅಯ್ಯ ಬಂದ್ರ್ಯಾ ಅಂತೇಳಿ ಅವೆಲ್ಲ ಸಾಮಾನ್ ತಗೊಂಡು ನೀರ್ ಕೊಟ್ಟು. ಹಲ್ಲೆಲೂಯಾ. ಎಲ್ಲ ಟೈಮಲ್ಲಿ ನೀರ್ ಕೊಡ್ತಾ ಇದ್ಲು, ತೊಳ್ಕೊಂಡು ಬರ್ರಿ ಅಂತೇಳಿ. ಹಲ್ಲೆಲೂಯಾ. ಕುಡಿಯೋದಕ್ಕೆ ಕೊಡ್ತಾ ಇದ್ಲು, ಕುಡಿದು ಬರ್ರಿ ಅಂತೇಳಿ ಆಹ್ವಾನ ಮಾಡ್ತಾ ಇದ್ಲು. ಆಮೇಲೆ ಮೂರ್ ಸರಿ, ಮೂರನೇ ಸರಿ ಇಲ್ಲಿ ಬಂದು ಬಾಗಿಲಿಗೆ ಬಂದು, ನಾಲ್ಕನೇ ಸರಿ ಇವಾಗ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ, ಗಂಡ ಗೇಟು ದಾಟಿದ, ಮೆಟ್ಲು ದಾಟಿದ, ಬಾಗಿಲು ದಾಟಿದ, ಸೋಫಾ ಮೇಲೆ ಆರಾಮ್ ಟಿವಿ ನೋಡ್ಕೊಂಡ್ ಕುಂತ, ಸಿನಿಮಾ ಸೀರಿಯಲ್ ನೋಡ್ಕೊಂತ. ಹಲ್ಲೆಲೂಯಾ. ನೋಡ್ಕೊಂಡ್ ಕುಂತ್ಕೊಂಡಳ. ಗಂಡ ಬಂದು ನೋಡ್ತಾ ಇದ್ದಾನ, ಸಾಮಾನ್ ಯಾರು ಇಸ್ಕೊಳ್ತಾ ಇದ್ದಾನೆ. ಹಲ್ಲೆಲೂಯಾ. ಹೋದ, ಹೋಗಿ ಸಾಮಾನಿಟ್ಟ, ಅಡಿಗೆ ಮನೆಗೆ ಹೋದ, ಹೋಗಿ ಹಿಂಗ ತಗೊಂಡು ಕುಡಿಬೇಕನ್ನೋದ್ರಾಗ ಅವಾಗ ಹೇಳ್ತಾ ಇದ್ದಾನೆ, ಸೋಫಾ ಮೇಲೆ ಕುಂತ್ಕೊಂಡ ಮಾರಾಣಿ ಹೇಳ್ತಾ ಇದ್ದಾಳೆ, ಏನಂತೇಳಿ, ಯಜಮಾನ್ರೇ ನನಗೂ ಸ್ವಲ್ಪ ನೀರ್ ತಗೊಂಬರ್ರಿ ಅಂತ. ಹಲ್ಲೆಲೂಯಾ. ಹೇಳೋದ್ ಅರ್ಥ ಆಗ್ತಾ ಇದೆನಾ? ನನಗೂ ಕೂಡ ತಗೊಂಬರ್ರಿ, ನೀವು ಕುಡಿತೀರಲ್ಲ, ನೀವು ಕುಡ್ದಾದ್ಮೇಲೆ ನನಗೂ ತಗೊಂಬರ್ರಿ. ಅಂದ್ರೆ ವಿಧೇಯತೆ ಎನ್ನುವಂಥದ್ದು ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇದೆ. Hallelujah. Praise Lord. Reuben ಪ್ರೀತಿಸಬೇಕು, ರೆಬೆಕ್ಕಾ ಯಜಮಾನನಿಗೆ ವಿಧೇಯತೆಯನ್ನ ತೋರಿಸ್ಬೇಕು. ಅದರ ಸಂಬಂಧದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಬರಬಾರ್ದು. ಇಲ್ಲಿ.